ನಮಸ್ಕಾರ ಸ್ನೇಹಿತರೆ, ಇವತ್ತು ಗೃಹಲಕ್ಷ್ಮಿ 18 ಮತ್ತು 19ನೇ ಕಂತಿನ ಬಗ್ಗೆ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದರ ಬಗ್ಗೆ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ಸದ್ಯಕ್ಕಿರುವಂತಹ ಸಿಚುವೇಶನ್, ಗೃಹಲಕ್ಷ್ಮಿ 17ನೇ ಕಂತು ಅಂದರೆ ನಿಮಗೆ ಡಿಸೆಂಬರ್ ತಿಂಗಳವರೆಗೂ ಮಾತ್ರ ಹಣ ಜಮಾ ಆಗಿದೆ. 18, 19ನೇ ಕಂತಿನ ಹಣ ಬರಬೇಕಾಗಿದೆ. ಅದರಲ್ಲೂ ಕೂಡ ಡಿಸೆಂಬರ್ ತಿಂಗಳ ಹಣ 60% ಜನರಿಗೆ ಮಾತ್ರ ಜಮೆ ಆಗಿದೆ. ಇನ್ನೂ ಕೂಡ 40% ಜನರಿಗೆ ಬರೋದು ಬಾಕಿ ಇದೆ. ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಇನ್ನು ಉಳಿದಿರತಕ್ಕಂಥ 40% ಜನರಿಗೆ ಮತ್ತೆ 18 ಮತ್ತು 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಅದರ ಜೊತೆಯಲ್ಲಿ ಈಗ ಕೆಲವೊಂದು ಮೂಲಗಳ ಮಾಹಿತಿ ಪ್ರಕಾರ ಯುಗಾದಿ ಹಬ್ಬಕ್ಕೆ, ಅಂದರೆ ಈಗ ಮಾರ್ಚ್ ತಿಂಗಳ ಎಂಡಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಇನ್ಫಾರ್ಮೇಷನ್ ಬರ್ತಾ ಇತ್ತು. ನಾವು ಕೂಡ ಅದು ಸಹಜವಾಗಿ ಹೇಳಿದ್ವಿ. ಈಗ ಅಧಿಕೃತವಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ಮಾಧ್ಯಮದೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ.
I am sure the Icon institution, the way I am looking at and way I am tracking you, Icon institution, your faculty members, my principals, all the teachers are taking you in a right step, and the discipline has taken a very major role in this institution.
ನಾವೀಗ financial year end ಆಗೋದ್ರಿಂದ ನಾವೀಗ March ಅಂದರೆ ನಿಮಗೆ ಈಗ ಎರಡು ಕಂತಿನ ಹಣ, 18 ಮತ್ತು 19ನೇ ಕಂತಿನ ಹಣವನ್ನು ನಾವು March ಮುಗಿದ ಮೇಲೆ next April ತಿಂಗಳಲ್ಲಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
I thank and I salute and congratulate all the faculty members for this great work which you are taking up this.
ಸದ್ಯಕ್ಕೆ ನಾವು ಈಗ ಆಲ್ರೆಡಿ ನಿಮಗೆ 34,000 ಮಹಿಳೆಯರಿಗೆ ಹಣವನ್ನು ಜಮೆ ಮಾಡಿದ್ದೇವೆ. ಈಗ ಉಳಿದ ಬಾಕಿ ಕಂತುಗಳು ಏನಿದೆ, ಎರಡು ಕಂತನ್ನು ನಿಮಗೆ ಏಪ್ರಿಲ್ನಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅದಕ್ಕೂ ಮೊದಲು ಏನು ಈಗ 17ನೇ ಕಂತು ಬಾಕಿ ಇರೋರಿಗೆ ಆದಷ್ಟು ಬೇಗ ಬಿಡುಗಡೆ ಮಾಡಿದರೆ ಒಳ್ಳೆಯದು.
ನನಗೆ ಮೊದಲಿಂದಲೂ ಕೂಡ ಈ ಸಮಾಜ ನನ್ನ ಬೆಳಿಲಿಕ್ಕೆ ಇಡೀ ಕ್ಷೇತ್ರದಲ್ಲಿ ನನಗೆ 100ಕ್ಕೆ 100 ಬೆನ್ನೆಲುಬಾಗಿ ನಿಂತಂತ ಒಂದು ದೊಡ್ಡ ಸಮಾಜ.
ಯಾಕಂದರೆ 40% ಜನರು ಅಂದರೆ ಈಗ ಹೆಚ್ಚು ಕಡಿಮೆ 48 ಲಕ್ಷ ಜನರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ 17ನೇ ಕಂತು ಬರೋದು ಬಾಕಿ ಇದೆ.
ನೀವು ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಬೇಕು. ಇಡೀ ಸಮಾಜ ಏನು ನಮ್ಮ ತಿಗಳು ಜನಾಂಗ ಯಾವುದೇ ಹೆಸರಿರಲಿ, ಯಾವುದೇ ಪಂಗಡ ಇರಲಿ, ಎಲ್ಲ ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾನು ಕೂಡ ಸಾಕಷ್ಟು ಬಾರಿ ಕಮ್ಯುನಿಟಿ ಪೋಸ್ಟ್ ಹಾಕಿ ಚೆಕ್ ಮಾಡಿದ್ದೇನೆ. ಸರ್ಕಾರದಲ್ಲೂ ಕೂಡ ವಿನಂತಿ ಮಾಡ್ತಾ ಇದ್ದೇನೆ, ಬಾಕಿ ಇರುವಂತಹ ಜನರಿಗೆ ಹಣ 17ನೇ ಕಂತು ಕ್ಲಿಯರ್ ಮಾಡಿಬಿಟ್ಟು ಏಪ್ರಿಲ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ 18 ಮತ್ತು 19ನೇ ಕಂತಿನ ಹಣವನ್ನು ಪ್ರೋಸೆಸ್ ಮಾಡಲಿ ಅಂತ ಹೇಳಿ. ಹಾಗಾಗಿ ನಿಮಗೂ ಕೂಡ ಏನಾದರೂ ಈಗ ಬಾಕಿ ಉಳಿದವರಿಗೆ ಹಣ ಜಮಾ ಆಗಿದ್ದರೆ, ಜಮಾ ಆಗಿದೆಯೋ ಇಲ್ವೋ ತಪ್ಪದೇ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಲೈವಲ್ಲೂ ಕೂಡ ಚೆಕ್ ಮಾಡೋಣ, ಮತ್ತೇನಾದರೂ ಶುರು ಆಗಿದೆಯಾ. ಈಗ ಮಧ್ಯ 60% ಜಮಾ ಆಗಿಬಿಟ್ಟು ಮಧ್ಯ ಹೋಲ್ಡ್ ಆಗಿದೆ, ದಿನನಿತ್ಯ ಜಮಾ ಆಗ್ತಾ ಇಲ್ಲ. ಮಧ್ಯಾಹ್ನಾದರೂ ಶುರುವಾದರೆ ಅಪ್ಡೇಟ್ ಮಾಡುವಂತಹ ಕೆಲಸ ಮಾಡ್ತೀನಿ. ಇದೇನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮಾಹಿತಿ ಕೊಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.